Guys, welcome back with another videos. ಏನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ನಿನ್ನೆ ಸೂರಜ್ ಮತ್ತು ಕಾವ್ಯ ಡ್ಯಾನ್ಸ್ ಮಾಡಿದಾಗ ಸಿಕ್ಕಾಪಟ್ಟೆ ಜನಕ್ಕೆ ಬೇಜಾರಾಗಿತ್ತು. ಯಾಕಂದರೆ ಗಿಲ್ಲಿ ಮತ್ತು ಕಾವ್ಯ ಡ್ಯಾನ್ಸ್ ಮಾಡಬೇಕು, ಅದನ್ನು ನೋಡಬೇಕು, ಖುಷಿ ಪಡಬೇಕು ಅಂತ ವೆಯ್ಟ್ ಮಾಡ್ತಾಯಿದ್ರು. ಇವಾಗ ಅದಾಗಿದೆ ಅಂತ ಕೂಡ ಹೇಳ್ಬೋದು. ಬಿಗ್ ಬಾಸ್ ಅವ್ರು ಕೂಡ ತುಂಬ ಚೆನ್ನಾಗಿ ಗೊತ್ತಿದೆ ಇಲ್ಲಿ ಯಾರ ಜೋಡಿಗೆ ಡಿಮ್ಯಾಂಡ್ ಜಾಸ್ತಿ ಇದೆ ಅಂತ. ಸೊ ಹಾಗೆ ಆ ಜೋಡಿನ ಡ್ಯಾನ್ಸ್ ಮಾಡಿಸಿದ್ದಾರೆ. ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ. ಒಳ್ಳೆ ಸಾಂಗ್, ಕ್ಯೂಟ್ ಗುರು, ಚೆನ್ನಾಗಿದೆಲ್ಲ. ಯಪ್ಪ, ಕ್ಯೂಟ್ ಅಲ್ಲ, ಎಲ್ಲರೂ ಹೆಂಗೆ ನೋಡ್ತಾರೆ. ವಾವ್, ಇದಕ್ಕೇನು ಕಡಿಮೆ ಇಲ್ಲ. ಹಾಗದು ಎಲ್ಲರೂ ಖುಷಿ ಪಡ್ತಿದ್ದಾರೆ ಗುರು. ಸೂಪರ್ ಅಲ್ಲ, ಕ್ರೇಜಿ. ಆ್ಯಕ್ಚುಲಿ ಇದ್ರ ಮುಂದುವರಿದ ಬಗ್ಗೆನೂ ಇದೆ. ಆಗ ನಾವು ಲೈವ್ದು ಒಂದು ಕ್ಲಿಪ್ಗಳಾಗ್ತದಲ್ಲ, ಅದನ್ನು ನೋಡಿದ್ದೆ. ಇನ್ನೂ ಸಕ್ಕದಾಗಿ ಮಾಡಿದ್ದಾರೆ ಗಿಲ್ಲಿಯವರು ಅಂತಲೇ ಹೇಳ್ಬೋದು. ಆ್ಯಕ್ಚುಲಿ ಇವರಿಬ್ಬರು ಪ್ರಾಕ್ಟೀಸ್ ಮಾಡಿರೋದಿಲ್ಲ, ಹಾಗಾಗಿ ಸ್ವಲ್ಪ ನಮಗೆ ತುಂಬ ಎಕ್ಸ್ಟ್ರಾರ್ಡಿನರಿ ಅಂತ ಕಾಣಿಸಿದ್ರು ಕೂಡ ಅವರಿಬ್ಬರು ಜೋಡಿ ಸಖತ್ತಾಗಿದೆ ಅಂತಲೇ ಹೇಳ್ಬೋದು. ಜೊತೆಗೆ ನಿಜ ಹೇಳ್ತೀನಿ, ಇವರಿಬ್ಬರ ಬಗ್ಗೆ ಸಿಕ್ಕಾಪಟ್ಟೆ ಫ್ಯಾನ್ಸ್ಗಳು ಹೆವಿ ಎಕ್ಸ್ಪೆಕ್ಟೇಷನ್ ಇಟ್ಕೊಂಡಿದ್ದಾರೆ. ಅದೇನಾಗುತ್ತೆ ಅಂತ ಗೊತ್ತಿಲ್ಲ, ಬಟ್ ನೀವು ಫ್ರೆಂಡ್ಸಾಗಿ ನೋಡಿದ್ರೆ ಸಾಕು ಅಂತ ಅನ್ಸುತ್ತೆ. ಯಾಕಂದ್ರೆ ನೀವು ಬೇರೆ ಬೇರೆ ಆ್ಯಂಗಲ್ ತಗೊಂಡೋದ್ರೆ ಕಷ್ಟ ಆಗುತ್ತೆ ಗೈಸ್ ಇದು. ಯಾಕಂದರೆ ಇದು ಅವರ ಪರ್ಸ್ನಲ್ ಲೈಫ್ ಡಿಸಿಷನ್ಗಳು. ತುಂಬ ಜನ ಇವರಿಬ್ಬರನ್ನ ಜೋಡಿಯಾಗಿ ನೋಡೋದಕ್ಕೆ ತುಂಬ ಇಷ್ಟಪಡ್ತೀರಾ, ಅದು ಗೊತ್ತಾಗ್ತದೆ. ಬಟ್ ಏನಪ್ಪ ಅಂದರೆ ಅಲ್ಲಿ ಅವರಿಬ್ಬರು ಕೂಡ ಆ ಥರ ಇಲ್ಲ. ಒಂದು ಸ್ವಲ್ಪ ಏನಪ್ಪ ಅಂದರೆ ಒಂದು ಗಿಲ್ಲಿಯವ್ರ ಕಡೆಯಿಂದ ಒಂದಿಷ್ಟು ಪ್ರೀತಿ ಇರೋ ರೀತಿ ಕಾಣಿಸುತ್ತೆ, ಬಟ್ ಕಾವ್ಯರು ತುಂಬ ಪ್ರಾಕ್ಟಿಕಲ್ ಇರೋ ರೀತಿ ಕಾಣಿಸಿರುವಂಥದ್ದು. ಬಟ್ ಅದನ್ನು ತಪ್ಪಾಗಿ ಕೂಡ ತಗೋಬಾರ್ದು ನಾವು, ಯಾಕಂದರೆ ಅದು ಅವರ ಪರ್ಸ್ನಲ್ ಡಿಸಿಷನ್ನು. ಜೊತೆಗೆ ಅವ್ರ ಗಿಲ್ಲಿನ ನೆಗೆಟಿವ್ ಯೂಸ್ ಮಾಡ್ಕೋತಾ ಇಲ್ಲ, ಸುಮ್ಮನೆ ಪ್ರೀತಿ ನಾಟಕ ಆಗಿ ಅಂತೆಲ್ಲ ಯೂಸ್ ಮಾಡ್ಕೊಳ್ಳೋಕೆ ಹೋಗ್ತಾ ಇಲ್ಲ. ತುಂಬ ಜೆನ್ಯೂನ್ ಆಗಿದ್ದಾರೆ. ಆ್ಯಂಡ್ ಜೊತೆಗೆ ಯಾವುದೇ ಕಾರಣಕ್ಕೂ ಕೂಡ ಇವರು ಕಾವ್ಯ ಗಿಲ್ಲಿನ, ಗಿಲ್ಲಿ ಕಾವ್ಯನ ಬಿಟ್ಕೊಡಲ್ಲ. ಸೊ ತುಂಬ ಸ್ಟ್ರಾಂಗ್ ಆಗಿದೆ ಅವರ ಬಾಂಡಿಂಗ್. ಅದೇ ರೀತಿ ಹೋಗಲಿ ಸಾಕು, ನಮಗೆ ಫೇಕ್ ಸ್ಟೋರಿಗಳು ಬೇಡ ಅಂತ ಅನ್ಸುತ್ತೆ. ಆ್ಯಂಡ್ ಅವ್ರು ಹೇಗಿದ್ದಾರೆ ಅವ್ರು ಹಾಗೆ ಆಟ ಆಡ್ಕೊಂಡು ಹೋಗಲಿ. ಆ್ಯಂಡ್ ಜೊತೆಗೆ ಇನ್ನೊಂದು ವಿಷಯ, ನೆನ್ನೆ ಎಷ್ಟೆಲ್ಲ ಗಲಾಟೆ ಆಯಿತು, ಎಷ್ಟೆಲ್ಲ ಕಿರ್ಚಾಟ ಆಯಿತು, ನೀವೆಲ್ಲ ನೋಡಿದ್ದೀರಾ. ಆ್ಯಂಡ್ ಎಷ್ಟೆಲ್ಲ ಡ್ರಾಮಾಗಳಾಗಿದೆ. ಸೊ ಡಿಸಿಷನ್ಗಳ ಬಗ್ಗೆ ಆಗ್ಬೋದು, ಅವರು ಇವ್ರಿಗೆ, ಅವರು ಇವ್ರಿಗೆ, ಇವರು ಅವ್ರಿಗೆ, ಎಷ್ಟೆಲ್ಲ ಮಾತುಗಳಾಯಿತು. ಆದರೂ ಕೂಡ ಇವಾಗ ನೋಡಿದ್ರೆ ಅವ್ರುಗಳೇ ಚೆನ್ನಾಗಿದ್ದಾರೆ. ಇಷ್ಟೇ ಬಿಗ್ ಬಾಸ್ ಗೈಸ್. ಪ್ರತಿಯೊಬ್ಬ ಸ್ಪರ್ಧಿಗೂ ಕೂಡ ಗೊತ್ತಿದೆ ತಾವೇನು ಆಟ ಆಡ್ತಿದ್ವಿ, ತಾವೇನು ಮಾತಾಡ್ತಿದ್ವಿ, ಯಾಕೆ ಆಗ್ತಾಯಿದೆ, ಅದರಿಂದ ಏನಾಗ್ಬೋದು ಎಲ್ಲ ಕೂಡ ಗೊತ್ತಿದೆ. ಜೊತೆಗೆ ಅಲ್ಲಿ ಒಂದು ವಿಷಯ ಏನಪ್ಪ ಅಂದರೆ ಮಾತಾಡಲೇಬೇಕಾಗತ್ತೆ. ಮಾತಾಡಲಿಲ್ಲ ಅಂದರೆ ಅವ್ರು ಕಾಣಿಸ್ಕೊಳ್ಳೋದಿಲ್ಲ, ಜೊತೆಗೆ ಹೈಲೈಟ್ ಕೂಡ ಆಗೋದಿಲ್ಲ. ಆ್ಯಂಡ್ ಮಾತಾಡಲಿಲ್ಲ ಅಂದರೆ ತಿರ್ಗಾ ಕ್ಲಾಸ್ ಕೂಡ ಆಗುತ್ತೆ. ಸೊ ಹಾಗೆ ಆ ಸಿಚುವೇಶನ್ಗೆ ಏನು ಮಾಡಬೇಕು ಅದನ್ನು ಮಾಡೇ ಮಾಡ್ತಾರೆ. ಅದಾದಮೇಲೆ ಅವ್ರು ನಾರ್ಮಲ್ ಆಗಿರ್ತಾರೆ. ಸೊ ಹಾಗೆ ನೀವು ಯಾರೂ ಕೂಡ ಅದನ್ನು ತುಂಬ ಪರ್ಸನಲ್ ತಗೊಳ್ಕೊಬೇಡಿ. ನೋಡಿ, ಇವರಿಬ್ಬರು ಡ್ಯಾನ್ಸ್ ಮಾಡ್ತಾರೆ, ಬೇರೆ ಎಲ್ಲ ಸ್ಪರ್ಧೆಗಳು ಕೂಡ ಎಷ್ಟು ಎಂಜಾಯ್ ಮಾಡ್ತಾರೆ. ಅಶ್ವಿನಿ ಗೌಡವ್ರನ್ನ ನೋಡಿ, ಜೊತೆಗೆ ರಾಶಿಕಾ ಶೆಟ್ಟಿ ಅವ್ರನ್ನ ನೋಡಿ, ಎಲ್ಲರೂ ಎಂಜಾಯ್ ಮಾಡ್ತಿದ್ದಾರೆ. ಸೊ ಇಲ್ಲಿ ಯಾರೂ ಶತ್ರುಗಳಲ್ಲ, ಬಟ್ ಆ ಸಮಯ ಸಿಚುವೇಶನ್ ಏನಿದೆ ಅದು ಆ ಥರ ಕ್ರಿಯೇಟ್ ಮಾಡಿಸುತ್ತೆ, ಮಾಡಲೇಬೇಕು. ಸೊ ಹಾಗೆ ಮಾಡ್ತಿದ್ದಾರೆ ಅಷ್ಟೇ. ಸೊ ಅದ್ರ ಬಗ್ಗೆ ಯಾರೂ ವರಿ ಮಾಡಬೇಡಿ. ಆ್ಯಂಡ್ ಗಿಲ್ಲಿ ಮತ್ತು ಕಾವ್ಯ ಸಖತ್ತಾಗಿ ಸ್ಟೆಪ್ ಹಾಕಿದ್ದಾರೆ, ಡ್ಯಾನ್ಸ್ಗಳು ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ಕೊತಿದ್ದಾರೆ.
ಆ್ಯಂಡ್ ಇವರಿಬ್ಬರ ಫ್ರೆಂಡ್ಶಿಪ್ ಏನಿದೆ ಇದು ಇದೇ ರೀತಿ ಮುಂದುವರಿಲಿ, ಕೊನೆಯಾಗೋದು ಬೇಡ, ಚೆನ್ನಾಗಿರ್ಲಪ್ಪ. ಬಟ್ ಏನಪ್ಪ ಅಂದರೆ ಬಿಗ್ ಬಾಸ್ ಅವ್ರು ಇವ್ರ ಮಧ್ಯೆ ತಂದಿಡೋಕೆ ಏನಾದ್ರು ಮಾಡೇ ಮಾಡ್ತಾರೆ, ಆದಷ್ಟು ಬೇಗ ವೇಟ್ ಮಾಡಿರಿ. ಬಟ್ ಇಲ್ಲಿ ಯಾರು ಯಾರನ್ನೂ ಕೂಡ ಟಾರ್ಗೆಟ್ ಮಾಡೋಕ್ಕೆ ಹೋಗಬೇಡಿ, ಅದಾಗ್ತದೆ ಹೊರಗಡೆ. ಎಲ್ಲ 100 ದಿನಗಳ ಆಟ ಗೈಸ್ ಅಷ್ಟೇ, ಅದಾದಮೇಲೆ ಎಲ್ಲ ಚೆನ್ನಾಗಿರ್ತಾರೆ. ಸೊ ಅದನ್ನು ತಲೆ ಇಟ್ಕೊಳ್ಳಿ. ಯಾವುದೇ ಸ್ಪರ್ಧಿಗಳ ಬಗ್ಗೆ ತುಂಬ ಹೇಟ್ ಬೇಡ, ತಪ್ಪು ಮಾಡೋದು ತಪ್ಪು ಅನ್ನೋಣ, ಅದು ಮುಗಿಸೋಣ ಅಷ್ಟೇ, ಓಕೆನಾ? ಸಿಗೋಣ ಮತ್ತೆ. Thank you guys, love you guys, bye.